Hi, hello, good morning, welcome back to my channel Shylu vlogs. So ಇವತ್ತಿನ ವ್ಲಾಗ್ನ ಏನಿಲ್ಲ, ರ್ಯಾಂಡಮ್ ಆಗೇನೆ ರೆಡಿ ಆದೆ. ಸೊ ಹೊರಗಡೆ ಹೋಗೋ ಪ್ಲ್ಯಾನ್ ಏನು ಇರಲಿಲ್ಲ, ಹಾಗೇನೆ ಕೆಲಸ ಎಲ್ಲ ಮುಗೀತಲ್ಲ. ಆಯುಧ ಪೂಜೆ ಕೂಡ ಬರ್ತಾ ಇದೆ, ದಸರಾ ಆಯುಧ ಪೂಜೆ ಎಲ್ಲ. ಮನೆ ಕ್ಲೀನಿಂಗ್ ಮಾಡೋಣ, ಪ್ರಮೋಷನ್ ಅಲ್ಲಿ ಇಲ್ಲಿ ಅಂತ ಹೋದರೆ ಸೊ ಬ್ಯುಸಿ ಆಗಿಬಿಡ್ತೀವಿ, ಮನೆ ಕ್ಲೀನಿಂಗ್ ಎಲ್ಲ ಆಗೋದಿಲ್ಲ ಅಂತ ಅಂದ್ಬಿಟ್ಟು.
ಹಾಯ್ ಎಲ್ಲ ನಮಸ್ಕಾರ. I'm Shailu Sunil son.
Shailu Sunil son. So ಅಂದ್ಬಿಟ್ಟು ಇವತ್ತು ಫ್ರೀಯಾಗಿ ಮನೆಯಲ್ಲೇ ಇದ್ವಿ, ಆದಷ್ಟು ಕೆಲಸಗಳನ್ನ ಮುಗಿಸ್ಕೊಂಡು ಬೇಡ ಅಂತ ಅಂದ್ಬಿಟ್ಟು.
ಇವತ್ತು ದಸದ್ದು ತಮಟೆ ಹೊಡೆದು ಆನೆದ್ದ ನೋಡಿದ್ದೀನಿ ನಾನು ಟಿವಿದಲ್ಲಿ.
ಲಾಸ್ಟ್ ಇಯರ್ ದಸರಾ ನೋಡ್ಬಿಟ್ಟು ಎಕ್ಸೈಟ್ ಆಗ್ಬಿಟ್ಟಿದ್ದಾನೆ ಬುಜ್ಜಿ. ಸೊ ಅದೇ ಹೇಳಿದ್ನಲ್ಲಿ ಏನೋ ಮರೆಸ್ಬಿಡ್ತೀವಿ ನನಗೆ ಖುಷಿ. ಸೊ ಕೆಲಸಗಳನ್ನ ಮಾಡ್ತಾ ಇದ್ವಿ, ಒಂದಷ್ಟು ಕೆಲಸಗಳಾಯಿತು, ನಾನು ಹಾಗೆ ರೆಡಿ ಆದೆ. ಆ್ಯಂಡ್ ನಾವು ಮನೇನ ಸರ್ಚ್ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ದೆ. ತುಂಬ ಜನ ಕೇಳ್ತಾ ಇದ್ರಿ, ಎಲ್ಲಿ ಸರ್ಚ್ ಮಾಡ್ತಾ ಇದ್ದೀರಾ, ಎಲ್ಲಿ ಸರ್ಚ್ ಮಾಡ್ತಿದ್ದೀರಾ ಅಂತ. ಏನಿಲ್ಲ, ಸಿಟಿಯಲ್ಲೇ ಸರ್ಚ್ ಮಾಡ್ತಾ ಇರೋದು. ಸೊ ಇವಾಗ ನನ್ನ ಫ್ರೆಂಡ್ ಒಬ್ರು ಕಾಲ್ ಮಾಡಿದ್ರು, ಹಿಂಗೆ ಮನೆ ಇದೆ, ನಮ್ಮ ಮನೆ ಹಿಂದೆ ಬ್ಯಾಕ್ ಸೈಡ್ ಮನೆ ಇದೆ, ಸೊ ಬನ್ನಿ, ಇನ್ನ ಗೃಹ ಪ್ರವೇಶ ಆಗಿಲ್ಲ ಅಂತ. ಸೊ ತುಂಬ ಜನ ಕೇಳ್ತಾ ಇದ್ರಿ, ಮನೆ ಏನಕ್ಕೆ ಖಾಲಿ ಮಾಡ್ತಾ ಇದ್ದೀರಾ, ಏನಕ್ಕೆ ಏನಕ್ಕೆ ಏನಕ್ಕೆ, ಏನು ಪ್ರಾಬ್ಲಮ್ ಅಂತ ಅಂದ್ಬಿಟ್ಟು. ಏನಿಲ್ಲ, ನಾವು ಸ್ವಲ್ಪ ಮನೇನ ಇನ್ನ ಸ್ವಲ್ಪ ಡಿಫ್ರೆಂಟಾಗಿ ನೋಡ್ತಾ ಇದ್ದೀವಿ. ಹಾಗೆ ನಮಗೆ 3 BHK ಇದ್ರೂ ಓಕೆ ಈ ಸಲ. ಸ್ವಲ್ಪ ನನ್ನ ತಮ್ಮ ಅವನೊಂದು ಸಪ್ರೇಟ್ ರೂಮ್ ಕೇಳ್ತಾನೆ, ಇನ್ನು ನಮ್ಮ ಡ್ಯಾಡಿ, ಇನ್ನು ನಾವು, ಸೊ ಎಲ್ಲ ಸಪ್ರೇಟ್ ಸಪ್ರೇಟ್ ರೂಮ್ ಬೇಕು ಅಂತ ಕೇಳ್ತಾ ಇರೋದ್ರಿಂದ 3 BHK ಇದ್ದರೆ ನಮಗೆ ತುಂಬಾ ಒಳ್ಳೆಯದು. ಇನ್ನು 2 BHK ಇದ್ರೂ ಓಕೆ, ಬಟ್ ಮನೆ ಸ್ವಲ್ಪ ದೊಡ್ಡದಾಗಿರಬೇಕು, ಗಾಳಿ ಬೆಳಕು ಎಲ್ಲ ಚೆನ್ನಾಗಿ ಬರಬೇಕು ಅಂತ ಮನೇನ ಈ ಸಲ ನೋಡಿ ಹುಡುಕ್ಬೇಕು ಅಂತ ಒಂದು ಕಾನ್ಸೆಪ್ಟಲ್ಲಿ ಇದ್ದೀವಿ ನಾವು. ಹಾಗಾಗಿ ಅವರು ಬನ್ನಿ ಅಂತ ಹೇಳಿದ್ರಲ್ಲ, ಇವಾಗಲೇ ಬನ್ನಿ ಅಂತ ಅಂದರು. ಸೊ ನಾನು ರೆಡಿ ಆಗಿದ್ದೀನಿ, ಬುಜ್ಜಿನೂ ರೆಡಿ ಆಗಿದ್ದಾನೆ.
ಅಮ್ಮಮ್ಮನೂ ರೆಡಿ ಆಗೈತೆ.
ಎಸ್, ಇದು ಬಂದು ನನ್ನ ಔಟ್ಫಿಟ್. ಇದು ಆನ್ಲೈನ್ ಶಾಪಿಂಗ್ ಮಾಡಿದ್ದೇನೆ, ನನಗೆ ಮರ್ತೋಗಿದೆ, ನೆನಪಾಗ್ತಾ ಇಲ್ಲ. ನಾನು ಯೂಟ್ಯೂಬಲ್ಲೇ ಒಂದು ಶಾರ್ಟ್ ವಿಡಿಯೋಸ್ ಮಾಡಿ ಹಾಕಿದ್ದೆ, ಎಲ್ಲಿಂದ ತರಿಸಿದ್ದು ಅಂತ ಅಂದ್ಬಿಟ್ಟು. ಕಾರ್ಡ್ ಸೆಟ್ಗಳು ಟ್ರೆಂಡಿಂಗಲ್ಲಿ ಇತ್ತು ಇವಾಗ ಒಂದು 2 ಮಂತ್ಸಲ್ಲಿ, ಅವಾಗ ಬೈ ಮಾಡಿದ್ದು. ಸೊ ಏನೋ ಒಂಥರ ಎಲ್ಲೋ ಎಲ್ಲೋ ತುಂಬಾ ಚೆನ್ನಾಗಿ ಅನ್ನಿಸ್ತು. ವೇರ್ ಮಾಡಿರಲಿಲ್ಲ ಎಲ್ಲೋ ಹೊರಗಡೆ ಹೋಗ್ಬೇಕಾದ್ರೆ, ಇಲ್ಲೇ ಹತ್ರ ಅಂದ್ಬಿಟ್ಟು ಇವಾಗ ವೇರ್ ಮಾಡಿದ್ದೀನಿ. ಬನ್ನಿ ಇವಾಗ ನೋಡೋಕೆ ಹೋಗೋಣ, ಎಷ್ಟಾಗುತ್ತೆ ಅಷ್ಟು ನೋಡೋಣ.
ಈ ಬನ್ನಿ ಇವಾಗ ನೋಡಕ್ ಹೋಗೋಣ.
ಎಸ್, ಟೈಮ್ ಬಂದು already 1 ಆಗೋಯ್ತು.
Bye bye
ಅಡುಗೆ ಕೂಡ ಮಾಡಿಲ್ಲ ಮನೇಲಿ, ನೋಡೋಣ ಹೊರಗಡೆ ಎಲ್ಲಾದರೂ ತಿನ್ಕೊಂಡ್ರೆ ಆಯಿತು.
bye bye. Time
and ಬುಜ್ಜಿ ಹತ್ರ ಮಾತಾಡ್ಸಿ ಮಾತಾಡ್ಸಿ ಅಂತ ಕೇಳ್ತಾ ಇರ್ತೀರ, ಅದು ಎಷ್ಟು ಮಾತಾಡ್ತಾನೆ ಅಂತ ನೋಡಿ.
2:20 ಆಗ್ತು.
1 ಕರೆಕ್ಟಾಗಿ.
ಇಲ್ಲ, 2:20.
ಸರಿ, ಈ ಸಲ ದಸರಾಗೆ ಯಾರ ಜೊತೆ ಹೋಗ್ತೀಯ ನೀನು? ಎಕ್ಸಿಬಿಷನ್ಗೆ, ಸಾರಿ ದಸರಾ ಅಲ್ಲ, ಎಕ್ಸಿಬಿಷನ್ಗೆ.
ನಮ್ಮ ಪಪ್ಪ.
ನಿಮ್ಮ ಪಪ್ಪ ಏನು ಬರ್ತಾ ಇದೀಯಾ? ಲಾಸ್ಟ್ ಟೈಮ್ ಇತ್ತು ನಿಮ್ಮ ಪಪ್ಪ. ಕಾಲ್ ತೆಗಿ ಬೀಳ್ತೀಯಾ?
ನೋಡೋಣ, ಎಕ್ಸಿಬಿಷನ್ ಏನು ಡಿಸೆಂಬರ್ವರೆಗೂ ಇರುತ್ತೆ. ನಿಮ್ಮ ಪಪ್ಪ ಬಂದರೆ ಅವಾಗ ಒನ್ ಟೈಮ್ ಹೋಗು, ಓಕೆನಾ? ಹೋಗೋಣ ಅವಾಗ? Let's go. Yes. So yes, ಇಲ್ಲಿ ನೋಡೋಕೆ ಬಂದಿದ್ದೀವಿ ಮನೆ. ಇನ್ನೂ 1 ಮಂತ್ ಬೇಕು ಇದು ಫಿನಿಶಿಂಗ್ ಆಗೋದಕ್ಕೆ. 3 BHK ಸಖತ್ತಾಗಿದೆ ಮನೆ ಅಂತೂ. ಗಾಳಿ ಬೆಳಕು ಎಲ್ಲ ಸೂಪರ್ ಆಗಿದೆ. ಇನ್ನು ಫಿನಿಶಿಂಗ್ ಆಗಬೇಕಿದೆಲ್ಲ ನೋಡಿ. ಬಟ್ ಸಖತ್ತಾಗಿದೆ ಅಂತ ಹೇಳ್ಬೋದು. ನೋಡೋಣ, ಯೋಚನೆ ಮಾಡೋಣ, ಮನೇಲಿ ಎಲ್ಲರ ಜೊತೆ ಮಾತಾಡಿ ಏನು ಎತ್ತಂತ ಡಿಸ್ಕಸ್ ಮಾಡಬೇಕು. ಇವಾಗ ಬನ್ನಿ, ಕ್ವಿಕ್ಕಾಗಿ ತೋರಿಸ್ಬಿಡ್ತೀನಿ. ಸೊ ಇದು ಎಂಟ್ರೆನ್ಸು. ಇನ್ನು ವರ್ಕ್ ನಡೀತಾ ಇರೋದ್ರಿಂದ ಸ್ವಲ್ಪ ಹಂಗಂಗೆ ಇದೆ, ನಾನು ತೋರಿಸ್ತೀನಿ. ಸೊ ಎಂಟ್ರಿ ಆದ ತಕ್ಷಣ ಈ ಥರ ಬರುತ್ತೆ. ಆ್ಯಂಡ್ ಇದು 3 BHK ಅಂತ ಹೇಳಿದೆ. This is hall.
Attach bathroom ಬರುತ್ತೆ.
ಇಲ್ಲ ಯಾವುದಕ್ಕೂ.
ಇಲ್ಲ ಅಂದ್ರೆ ಇಲ್ಲಿ ಎರಡಿದೆ. ಇಲ್ಲಿ ಒಂದು ಇದು ಬರುತ್ತೆ, ಇಂಡಿಯನ್ ಟಾಯ್ಲೆಟ್ ಒಂದು ಮತ್ತೆ ಇಲ್ಲ, ಇದು ವೆಸ್ಟರ್ನ್ ಬರುತ್ತೆ, ಇದು ಇಂಡಿಯನ್ ಹೊರಗಡೆ ಇದೆ.
ಹಾಂ, ವೆಸ್ಟರ್ನ್ ಎರಡು ಒಂದರಲ್ಲೇ ಇದೆಯಾ? ಹಾಂ, ಓಕೆ ಓಕೆ ಖುಷ್ ಖುಷ್.
ವೆಸ್ಟರ್ನ್ ಇಲ್ಲಿ ಬರುತ್ತೆ, ಅಟ್ಯಾಚ್ ಯಾವುದಿಲ್ಲ ಅಷ್ಟೇ.
ಹಾಂ, ಓ but triple bedroom attach bathroom ಯಾವುದೂ ಇಲ್ಲ ಅಂತೆ. ಚೆನ್ನಾಗಿದೆ. ಸ್ಲೈಡಿಂಗ್ ವಾರ್ಡ್ರೋಬ್ಸ್ ನಮ್ಗೆ ಇದೇ ಥರ ಕೇಳ್ತಾ ಇದ್ದಿದ್ದು 3 ಬೆಡ್ರೂಮ್ಸ್ದು. ಬಟ್ ನೋಡೋಣ, ಮಾತಾಡಬೇಕು. ಸುಮ್ಮನೆ ಬಾದು ಕರೆಂಟು. ಆ್ಯಂಡ್ ದೇವರ ಮನೆ ಇದು. ಬಟ್ ಎಲ್ಲ ಚೆನ್ನಾಗಿದೆ, ಗಾಳಿ ಬೆಳಕು ಸ್ಪೇಸ್ ಎಲ್ಲ ತುಂಬಾ ಚೆನ್ನಾಗಿದೆ. ಎಲ್ಲದಕ್ಕೂ ವಾರ್ಡ್ರೋಬ್ಸ್ ಇದೆ. ಹಾಲ್ ಅಂತೂ ಸೂಪರ್ ಆಗಿದೆ. ಇನ್ನು TV unit ಇದು ವರ್ಕ್ ನಡೀತಾ ಇದೆ ಅಲ್ವಾ TV ಯೂನಿಟ್ದು. ಆ್ಯಂಡ್ ಕಿಚನ್ ಬಂದು ಇಟಾಲಿಯನ್ ಕಿಚನ್ನು, ಇದೂ ವರ್ಕ್ ಕಂಪ್ಲೀಟ್ ಆಗಬೇಕು. ಬಟ್ ನೋಡೋಣ, ಮನೇಲಿ ಮಾತಾಡಿ ಹೆಂಗಾಗುತ್ತೆ ಅಂತ. ಆದರೆ ಒಂದಕ್ಕಾದರೂ ಅಟ್ಯಾಚ್ ಬಾತ್ರೂಮ್ ಇರಬೇಕಿತ್ತಲ್ವಾ, ಒಂದಕ್ಕಾದರೂ ಇರಬೇಕಿತ್ತು. ನೈಸ್. ಆ್ಯಂಡ್ ಇಲ್ಲೇ ಇದೆ, ಇದು ಒಂದು ವಾಶ್ ಬೇಸಿನ್ ಬರುತ್ತೆ I think.
ಚೆನ್ನಾಗಿದೆ.
ಇದೆ ನನಗೆ ಕಾಮನ್ ಬಾತ್ರೂಮ್.
ಎಲ್ಲ ಮುಟ್ಬಂದಿಲ್ಲ ಬಿಡು, ಕ್ಲೀನ್ ಮಾಡ್ಬೇಕು, ಧೂಳು ಎಲ್ಲ ಮುಗ್ದಿದೆ ಕೆಲಸ ಆಲ್ಮೋಸ್ಟ್.
ಮತ್ತು
ಇನ್ನೊಂದು ಸ್ವಲ್ಪ ದಿನಕ್ಕೆಲ್ಲ ಮುಗಿಯುತ್ತೆ.
ಇಲ್ಲಿ ಒಂದು ನಾರ್ಮಲ್ ಇನ್ನೊಂದು ಬಾತ್ರೂಮ್ ಇಲ್ಲ ಒಂದಿದೆ, ನಾ ಫಿನಿಶಿಂಗ್ ಆಗಬೇಕು ಅಂದೆ. ಸೊ ಸುತ್ತಮುತ್ತ ಎಲ್ಲ ಚೆನ್ನಾಗಿದೆ ವಾತಾವರಣ. ಆ್ಯಂಡ್ ನಮಗೆ ತುಂಬಾ ಹತ್ತಿರ, ನಾವು ಅಂದ್ಕೊಂಡಿರೋ ಪ್ಲೇಸಲ್ಲೇ ಇದೆ. ಅದೇ ಇದು ಕನ್ಸ್ಟ್ರಕ್ಟ್ ಎಲ್ಲ ಆಗ್ಬೇಕು, ಅಲ್ಲಿವರೆಗೆ ವೆಯ್ಟ್ ಮಾಡ್ತೀವಿ ಅಂತಂದರೆ ಗುಡ್ ಹೌಸ್ ಅಂತ ಹೇಳ್ಬೋದು. ಸೊ ಸುನಿಲ್ ವಿಡಿಯೋ ಕಾಲ್ ಮಾಡ್ತಾ ಇದ್ದೀನಿ, ಅಟೆಂಡೇ ಮಾಡ್ತಾ ಇಲ್ಲ ಅವರು. ವಿಡಿಯೋ ಮಾಡ್ಕೊಂಡಿದ್ದೀನಲ್ವ, ಸೆಂಡ್ ಮಾಡ್ತೀನಿ. ಬಟ್ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ ನಮ್ಮಿಬ್ರಿಗಂತೂ ಇಷ್ಟ ಆಯಿತು, ನನಗೆ ಮಮ್ಮಿಗೆ ಎಲ್ರಿಗೂ ಇಷ್ಟ ಆಗುತ್ತೆ. Because ಏನು ಅಂದರೆ ಮನೆ ಒಂಥರ ಯಾವಾಗಲೂ ಲೈಟ್ಸ್ ಆನ್ ಥರ ಇರ್ಬೇಕು ಮನೆಗೆ. ಯಾವಾಗ್ಲೂ ಕತ್ಲೆ ಕತ್ಲೆ ಇದ್ದರೆ ಅದು ಬೋರಿಂಗ್ ಅಂತಾನೆ ಅಂತ ಅನಿಸ್ಬಿಡುತ್ತೆ.
ಬಟ್ ಸನ್ಲೈಟ್ ಆಗಿರ್ಬೋದು, ಗಾಳಿ, ಫ್ರೆಶ್ ಗಾಳಿ ಹೆಂಗೆ ಬರ್ತಾ ಇದೆ ಮೇಲೆ ಅಂತಂದರೆ ತುಂಬ ಚೆನ್ನಾಗಿ ಬರ್ತಾ ಇದೆ. ಆ್ಯಂಡ್ ಮನೆ ಕಲರ್ ಕಾಂಬಿನೇಷನು ವೈಟ್ ಮತ್ತು ಇದು ಬ್ರೌನಲ್ಲೆಲ್ಲ ಕಲರ್ ಇದೇ ಇರುತ್ತೆ ಅಂತ ಅನ್ಕೋತೀನಿ. ಚೆನ್ನಾಗಿದೆ ಒಂಥರ. ನೋಡೋಣ, ಯೋಚನೆ ಮಾಡೋಣ. ಇನ್ನೂ ಒಂದು 2 ಮಂತ್ಸ್ ಆದರೂ ಬೇಕು ಅಂತಿದ್ದಾರೆ. ವೇಟ್ ಮಾಡ್ತೀವಿ ಅಂತಂದರೆ ಈ ಮನೆ ಫಿಕ್ಸು, ಇಲ್ಲ ಅಂತಂದರೆ ಬೇರೆ ಮನೆ.
ಹಾಗೆ ಇದು ಬಂದು ಸೆಕೆಂಡ್ ಹೋಮ್. ನಾನು ಒಂದು 3-4 ಮನೆ ನೋಡಿದ್ವಿ ಇವತ್ತು. ಇಷ್ಟ ಆಗಿದ್ದು ಅಂತಂದರೆ ಇದೆರಡೇನೆ. ಸೊ ಇದು ಬಂದು ಚೆನ್ನಾಗಿತ್ತು. ಇದು ಅಪಾರ್ಟ್ಮೆಂಟ್, 2 BHK room ಇದೆ ಆ್ಯಂಡ್ ಸ್ಪೇಷಿಯಸ್ ಆಗಿರೋ ಕಿಚನ್ ಇದೆ, ಚೆನ್ನಾಗಿದೆ. ಬಟ್ ಇಲ್ಲಿ ಮೇಯ್ನ್ ಥಿಂಗ್ ಏನು ಅಂತಂದರೆ ಒಂದು ರೂಮ್ಗೆ ವಾರ್ಡ್ರೋಬ್ ಇದೆ, ಇನ್ನೊಂದು ರೂಮ್ಗೆ ವಾರ್ಡ್ರೋಬ್ ಇಲ್ಲ. ಅದು ಒಂದು. ಇನ್ನೊಂದು TV unit ಇಲ್ಲ. ಸೊ ಮೇನ್ ಅದೇ ಅಲ್ವಾ, ನಮ್ಮ ಅಷ್ಟು ದೊಡ್ಡಗಿರೋ ಟಿವಿಗೆ TV unit ಇಲ್ಲ ಅಂತಂದರೆ ಎಲ್ಲಿಗೆ ಫಿಕ್ಸ್ ಮಾಡೋದು ಅನ್ನೋದೇ ಕನ್ಫ್ಯೂಷನ್. ಇದು ಹಾಲ್ ಕೂಡ ಓಕೆ, ಚೆನ್ನಾಗಿದೆ ಅಂತ ಹೇಳ್ಬೋದು. ಬಟ್ ವಾರ್ಡ್ರೋಬ್ ಪ್ರಾಬ್ಲಮ್ ಹಾಗೆ TV unit ಇಲ್ಲ ಅನ್ನೋದು ಒಂದು ಮೇನ್ ರೀಸನ್. ಹಾಗಾಗಿ ಯೋಚನೆ ಮಾಡ್ತಾ ಇದ್ದೀವಿ. ಇವತ್ತು ನೋಡಿದಂಥ ಒಂದು 3-4 ಮನೆಗಳಲ್ಲಿ ನಮಗಿಷ್ಟ ಆಗಿದ್ದು ಎರಡು, ಓಕೆ ಅನಿಸಿದ್ದು, ತುಂಬ ಚೆನ್ನಾಗಿದೆ ಅನಿಸಿದ್ದು. ನಾನು ಫಸ್ಟ್ ಏನು ವೀಡಿಯೋ ಮಾಡಿದೆ ಅಲ್ವಾ ಅದು, ಇದೂ ಚೆನ್ನಾಗಿದೆ, ವೀವೆಲ್ಲ ಚೆನ್ನಾಗಿದೆ. ಬಟ್ ನಾನು ಹೇಳಿದ್ನಲ್ಲ, ಮೇಜರ್ ಮಿಸ್ಸಿಂಗ್ ಅಂತ ಹೇಳ್ಬೋದು ಅದೆರಡು. ಸೊ ನೋಡೋಣ, ಇನ್ನು ಟೈಮ್ ಇದೆ. ಒಂದಷ್ಟು ಮನೆಗಳನ್ನ ನೋಡಬೇಕು, ಅದರಲ್ಲಿ ಒಂದಷ್ಟು ಸೆಲೆಕ್ಷನ್ ಮಾಡಿ ಫೈನಲೈಸ್ನ ಒಂದು ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. Because ನಾವು ಇವಾಗ ಎರಡು ಮನೆ ಚೇಂಜ್ ಮಾಡ್ತಾ ಇರೋದ್ರಿಂದ ಒಂದಷ್ಟು ಕ್ಲಾರಿಫಿಕೇಷನ್ಸ್ ನಮಗೆ ಬಂದಿದೆ, ಯಾವ ಥರ ಇರಬೇಕು, ಏನೇನೆಲ್ಲ ಇರಬೇಕು ಅನ್ನೋದು ಒಂದು ನಾವು ಅಂದ್ಕೊಂಡಿದ್ದೀವಿ. ಸೊ ಅದೇ ರೀತಿ ಸರ್ಚ್ ಮಾಡೋಣ. ಸ್ವಲ್ಪ ಟೈಮ್ ಆದರೂ ಡಿಲೇ ಆದ್ರೂ ಸ್ವಲ್ಪ ನೋಡಿ ಇಷ್ಟವಾದಂಥ ಮನೆಗೇ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ.
ಸೊ ಎಸ್, ಮನೆ ಹುಡುಕಿ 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 ಸಾಕಾಗೋಯ್ತು ಬೆಳಗ್ಗೆಯಿಂದ. ನಾನು ಒಂದಷ್ಟು ಮನೆಗಳನ್ನ ತೋರಿಸ್ದೆ, ಇನ್ನು ಒಂದಷ್ಟು ತೋರ್ಸೋಕೆ ಹೋಗಲಿಲ್ಲ. Because ಸ್ವಲ್ಪ ಓಕೆ ಓಕೆ ಅಂದಿದ್ದ ಮನೆಗಳನ್ನ ನಾನು ನಿಮಗೆ ತೋರಿಸಿದ್ದೀನಿ. ನೋಡಿರ್ತೀರಾ ನೀವು, ಹೇಗೆ ಅನ್ನಿಸ್ತಂತ ಕಮೆಂಟ್ ಮಾಡಿ. ಫುಲ್ ಟಯರ್ಡಾಗಿ ಹೋಗಿದ್ದೀನಿ ನಾನಂತೂ. ಮನೆ ಹುಡ್ಕೋ ಕೆಲಸ ಅಂತಂದರೆ ಗೊತ್ತಲ್ಲ. ಆ್ಯಂಡ್ ಇವತ್ತಿನ ಅಡುಗೆ ಬಂದು ಹೀರೆಕಾಯಿ ಗೊಜ್ಜು. ಸೊ ಹೀರೆಕಾಯಿ ಎಲ್ಲ ಅದನ್ನು ಸಿಪ್ಪೆ ಎಲ್ಲ ತೆಗೆದಾಯಿತು. ಇವಾಗ ಪುಟ್ ಪುಟ್ಟಾಗಿ ಕಟ್ ಮಾಡ್ಕೋಬೇಕು. ನಮ್ಮನೆ ಹೀರೆಕಾಯಿ ತುಂಬಾ ಒಳ್ಳೆಯದು ಹೆಲ್ತ್ಗೆ ಅಂತ ಅಂದ್ಬಿಟ್ಟು, because fibre ಅಂಶ ಇರೋದ್ರಿಂದ ನಮ್ಮ ಮಮ್ಮಿಗೆ ಜಾಸ್ತಿ ಮೇಯ್ನ್ ಡಾಕ್ಟರ್ಸ್ ಪ್ರಿಫರ್ ಮಾಡೋದು ಹೀರೆಕಾಯಿ, ಈ ಥರ ಫೈಬರ್ ಕಂಟೆಂಟ್ ಇರುವಂಥ ವೆಜಿಟೇಬಲ್ಸ್ಗಳನ್ನ ಜಾಸ್ತಿ ಕೊಡಿ ಅಂತ. ಸೊ ಹೀರೆಕಾಯಿ ಅಂತೂ ನಮ್ಮ ಮನೇಲಿ ವಾರಕ್ಕೆ 1ರಿಂದ 2 ಸಲ, ಬೀಟ್ರೋಟು, ಕ್ಯಾರೆಟು, ಬೀನ್ಸು ಇದೆಲ್ಲನೂ ಜಾಸ್ತಿ ಜಾಸ್ತಿ ಮಾಡ್ತಾ ಇದ್ದೀವಿ. ಆ್ಯಂಡ್ ಹೆಲ್ತ್ ಅನ್ನೋದು ಒನ್ ಟೈಮ್ ಕೈ ಕೊಟ್ಟಾಗ ಗೊತ್ತಾಗುತ್ತೆ. ಸೊ ನಾವು ಇದನ್ನು ತಿನ್ಬೇಕು, ಅದನ್ನು ತಿನ್ಬೇಕು, ಅದನ್ನು ಮಾಡಬಾರ್ದು ಅಂತ. ಹಾಗಾಗಿ ನಮ್ಮ ಮನೆ ಸ್ವಲ್ಪ ಹೆಲ್ತ್ ಕಾನ್ಷಿಯಸ್ಸು. ಇವಾಗ ಬನ್ನಿ, ಇದನ್ನು ಕಟ್ ಮಾಡಿಕೊಂಡು ಸಿಗೋಣ.